ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಚೇರಿ, ದಕ್ಷಿಣ ವಲಯ, ಮೈಸೂರು ಇವರಿಂದ ವಿಶೇಷ ಚೇತನ ಮಕ್ಕಳಿಗೆ ಕ್ರೀಡೆ ಮತ್ತು ಅರಿವು ಮೂಡಿಸುವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈಗ ಬೆಲ್ಲಾಗಿದೆ. ಮಕ್ಕಳೆಲ್ಲ ಪ್ರೇಯರ್ಗೆ ನಿಂತ್ಕೊಳ್ಳೋದಕ್ಕೆ ಲೈನ್ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಲೈನ್ ಮಾಡಿ ನಿಲ್ಲಿಸ್ತಾ ಇದ್ದೀವಿ. ಅವ್ರವ್ರ ಕ್ಲಾಸ್ ಟೀಚರು ಆ ಕ್ಲಾಸ್ ಮಕ್ಕಳನ್ನೆಲ್ಲ ನಿಲ್ಲಿಸ್ತಾ ಇದ್ದಾರೆ. ನಮ್ಮ ಮಕ್ಕಳು ಪ್ರೇಯರ್ ಮುಗಿಸ್ ಬಂದು ಹಾಲು ಕುಡಿಯೋದಕ್ಕೆ ಎಲ್ಲ ಲೈನಾಗಿ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಅಡುಗೆಯವರು ಹಾಲನ್ನ ಕೊಡ್ತಿದ್ದಾರೆ ಮಕ್ಕಳಿಗೆಲ್ಲ. ಇದು ಇವತ್ತು ವಿಶೇಷ ಚೇತನ ಮಕ್ಕಳಿಗೆ ತರಿಸಿರುವಂಥ ಹಾಲು ಸಪ್ರೇಟಾಗಿ ತರಿಸಿದ್ದಾರೆ. ಇನ್ನು ಇಲ್ಲಿ ವಿಶೇಷ ಚೇತನ ಮಕ್ಕಳು ಪೇರೆಂಟ್ಸ್ ಎಲ್ಲ ಬಂದು ರಿಜಿಸ್ಟ್ರೇಷನ್ ಮಾಡಿಸೋ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ನಮ್ಮ ಲಕ್ಷ್ಮೀಪುರಂ ಕ್ಲಸ್ಟರ್ನಲ್ಲಿರುವಂಥ ಎಲ್ಲ ಶಾಲೆಗಳ ಮಕ್ಕಳು ಕೂಡ ಇಲ್ಲಿ ಬಂದಿದ್ದಾರೆ. ಇವರೆಲ್ಲ CWSN ಮಕ್ಕಳು, ಅಂದರೆ ವಿಶೇಷ ಚೇತನ ಮಕ್ಕಳಾಗಿರ್ತಾರೆ. ಇವ್ರಿಗೂ ಕೂಡ ಎಲ್ಲ ಮಕ್ಕಳ ರೀತಿ ಸಮನ್ವಯ ಶಿಕ್ಷಣ, ಸಮನಾಗಿ ಶಿಕ್ಷಣ ಸಿಗಬೇಕು ಅನ್ನೋ ದೃಷ್ಟಿಕೋನದಿಂದ ಸರ್ಕಾರ ಮಾಡಿರುವ ನೀತಿಯಡಿಯಲ್ಲಿ ಒಂದು ಪ್ರೋಗ್ರಾಮ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿಯಿಂದ ಇವತ್ತು ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲ ಮಕ್ಕಳು ನಮ್ಮ ಶಾಲೆಗೆ ಬಂದಿದ್ದಾರೆ. ಯಾವ್ಯಾವ ಪ್ರೋಗ್ರಾಮ್ ಮಾಡ್ತಿದ್ದಾರೆ ಅಂತ ಮುಂದೆ ಮುಂದೆ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮಕ್ಕಳಿಗೆ ಕೊಡೋದಕ್ಕೆ ಬಿಸ್ಕೆಟ್ ಎಲ್ಲ ತರಿಸಿ ನಮ್ಮ HM madam ready ಮಾಡ್ಕೋತಾ ಇದ್ದಾರೆ. ಮಕ್ಕಳಿಗೆ ಕೊಡಬೇಕಲ್ವ ಹಾಲು, ಬಿಸ್ಕೆಟು ಮತ್ತು ಏನಾದ್ರು ಸ್ನ್ಯಾಕ್ಸು, ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಮತ್ತು ಡ್ರಾಯಿಂಗ್ ಕಾಂಪಿಟೇಷನ್ ಇರೋದ್ರಿಂದ ಆ ಮಕ್ಕಳಿಗೆ ಡ್ರಾಯಿಂಗ್ ಬರೆಯೋದಕ್ಕೆ ಶೀಟು ಮತ್ತು colour pencil, normal pencil, scale, eraser ಎಲ್ಲ ಇಲಾಖೆಯಿಂದನೇ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಅವು ಎಲ್ಲ ಚೆನ್ನಾಗಿದ್ದಾವೆ ನೋಡಿ. ಈ ಪ್ಯಾಕಲ್ಲಿ ಎಲ್ಲ ಬಂದಿರುತ್ತೆ. ಇದನ್ನು ಯಾವ್ಯಾವ ಮಕ್ಕಳು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ತಾರೋ ಆ ಮಕ್ಕಳಿಗೆಲ್ಲ ಒಂದೊಂದು ಶೀಟು ಮತ್ತು ಒಂದೊಂದು ಕಲರ್ ಪೆನ್ಸಿಲ್ ಎಲ್ಲ ಕೊಡ್ತಾಯಿದ್ದೀವಿ. ಇಲ್ಲಿ ಈಸ್ಕೊಂಡಿರೋ ಮಕ್ಕಳೆಲ್ಲ ಆಲ್ರೆಡಿ ಡ್ರಾಯಿಂಗ್ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರವ್ರ ಇಮ್ಯಾಜಿನೇಷನ್ಗೆ ಮತ್ತು ಅವ್ರಿಗೆ ಯಾವ ಥರ ಬರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತಲ್ವ, ಆ ಥರ ಡ್ರಾಯಿಂಗ್ನ ಮಾಡ್ತಾಯಿದ್ದಾರೆ. ಮಕ್ಕಳು ತುಂಬ ಇನ್ವಾಲ್ವ್ ಆಗಿದ್ದಾರೆ. ಅವ್ರಿಗೆ ಚಿತ್ರ ಬಿಡಿಸೋದು ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಎಲ್ಲ ಬರಿತಾ ಇದ್ದಾರೆ. ನೋಡಿ, ಇಲ್ಲಿ ಯಾರೋ ಮಕ್ಕಳು ಮಿಕ್ಕಿ ಮೌಸ್ ಬರಿತಾ ಇದ್ದಾರೆ. ಮತ್ತು ಇಲ್ಲಿ ನೇಚರ್ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಖುಷಿ, ನಮ್ಮದೆಲ್ಲ ವಿಡಿಯೋ ಮಾಡ್ತಿದ್ದಾರೆ ಮಿಸ್ಸು ಅಂತ. ನೋಡಿ, ಇವಳ್ದು ಇಲ್ಲಿ ಬರ್ದಾಗಿದೆ ಆಲ್ರೆಡಿ. ಚೆನ್ನಾಗಿ ಬರ್ದಿದ್ದಾಳಲ್ವ. ಇವಳನ್ನ ಮಾತಾಡ್ಸಿದ್ರೆ ಯಾವ ಕ್ಲಾಸು ಏನು ಅಂತೆಲ್ಲ ಆನ್ಸರ್ ಮಾಡ್ತಿದ್ದಾಳೆ. ನೋಡಿ, ಇದು ನಮ್ಮ ಶಾಲೆಯ ಲಿಖಿತ್ ಕುಮಾರ್ ಬರೆದಿರುವಂಥ ಡ್ರಾಯಿಂಗು. ಇದು ಅರಮನೆ ಬರೆದಿದ್ದಾನೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬರಿತಾ ಇದ್ದಾನೆ. ಮತ್ತು ಇವರೆಲ್ಲ ಹೈಸ್ಕೂಲ್ ಮಕ್ಕಳು. ಇವರು ಕೂಡ ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ಕೂಡ ಅವ್ರಿಗೇನು ಗೊತ್ತೋ ಅದನ್ನು ಬರೆಯೋದ್ರಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದಾರೆ. ಅವರ ಕ್ರಿಯೇಟಿವಿಟಿಗೆ ತಕ್ಕಾಗಿ ಡ್ರಾಯಿಂಗ್ನ ಬರಿತಾ ಹೋಗ್ತಿದ್ದಾರೆ. ಆ ಮಕ್ಕಳನ್ನ ನೋಡಿ, ಅವ್ರನ್ನ ಇನ್ವಾಲ್ವ್ಮೆಂಟ್ನ ನೋಡಿ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ಈ ಮಕ್ಕಳು ಒಂದು ಕಡೆ ಕೂರಲ್ಲ, ನಿಲ್ಲಲ್ಲ, ಇಷ್ಟು ಮಾಡ್ತಿದ್ದಾರಲ್ಲ, ತುಂಬ ಖುಷಿ. ಮತ್ತು ಅಲ್ಲಿ ಬಂದು ಫ್ಯಾನ್ಸಿ ಡ್ರೆಸ್ಗೆ ರೆಡಿ ಮಾಡಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾವು ತಕ್ಷಣಕ್ಕೆ ಯಾವ ಡ್ರೆಸ್ ಹಾಕ್ಬೋದು ಅಂತ ಯೋಚನೆ ಮಾಡಿ ಒಂದು ಪೇಪರ್ ಗರ್ಲು ಮತ್ತು ಕೊರವಂಜಿ ಮಾಡೋಣ, ಮತ್ತು ಒಂದು ಕಾಡು ಮನುಷ್ಯ ಥರ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಪೇಪರ್ ಗರ್ಲ್ಗೆ ಬೇಕಾದಂಥ ರೀತಿಯಲ್ಲಿ ಪೇಪರ್ನೆಲ್ಲ ಮಡಚಿ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀವಿ ನಾವು ಮತ್ತು ಮಕ್ಕಳದ್ದು ಎಲ್ಪೆಲ್ಲ ತಗೊಂಡು. ಇಲ್ಲಿ ತನ್ಮಯಶ್ರೀಗೆ ರೆಡಿ ಮಾಡ್ತಾ ಇದ್ದೀವಿ. ಅವಳಂತೂ ಕೈ ಸುಮ್ಮನೆ ನಿಲ್ಲಲ್ಲ, ಆದರೂ ಹರಸಾಹಸ ಪಟ್ಟು ಅವಳಿಗೆ ಆ ಡ್ರೆಸ್ಸನ್ನು ಹಾಕ್ತಾ ಇದ್ದೀವಿ. ಅವಳು ಸುಮ್ಮನೆ ಹಾಕಿಸ್ಕೋತಾ ಇದ್ದಾಳೆ ಖುಷಿಗೆ. ಅವ್ರ ಅಮ್ಮಂಗೆ ಅವಳನ್ನ ಮೇಂಟೈನ್ ಮಾಡೋದೇ ದೊಡ್ಡ ಹಿಂಸೆ ಆಗಿತ್ತು. ಅದನ್ನೆಲ್ಲ ಮುಟ್ಟಿ ಕಿತ್ತಾಕದೇ ಇರುವಂಗೆ ನೋಡ್ಕೊಳ್ಳೋದು. ಇಲ್ಲಿ ಮಾನಸಂಗೆ ಕೊರವಂಜಿ ಡ್ರೆಸ್ ಹಾಕ್ತಾ ಇದ್ದೀವಿ. ನಮ್ಮ ಸ್ಕೂಲಲ್ಲಿ ಏನೇನಿತ್ತು ಅದನ್ನೇ ಯೂಸ್ ಮಾಡಿಕೊಂಡು ಇವರಿಬ್ಬರನ್ನ ರೆಡಿ ಮಾಡಿದ್ದೀವಿ. ಈ ಮಕ್ಕಳನ್ನ ಇವಾಗ ಕಾಂಪಿಟೇಷನ್ ನಡೆಯೋ ಹತ್ರ ಕರ್ಕೊಂಡೋಗಿದ್ದೀವಿ. ನೋಡಿ, ಇಲ್ಲಿ ಬೇರೆ ಸ್ಕೂಲಿಂದ ಬಂದಿರುವಂಥ ಮಕ್ಕಳು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಈ ಮಕ್ಕಳನ್ನೆಲ್ಲ ಕೂರಿಸಿ ಒಂದು ಗ್ರೂಪ್ ಫೋಟೋ ತಕ್ಕೊಳ್ಳೋಣ ಅಂತ ಮೇಡಮ್ ಹೇಳಿದ್ರು. ಹಾಗಾಗಿ ಎಲ್ಲರನ್ನೂ ಕೂರಿಸಿ ಒಂದು ಗ್ರೂಪ್ ಫೋಟೋನ ತೆಗ್ಸಿದ್ದಾರೆ. ನೋಡಿ, ಇವನು ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ ಅಂತ. ಇವನಿಗೆ ಸ್ಪೀಚು ಮತ್ತು ಹಿಯರಿಂಗ್ ಪ್ರಾಬ್ಲಮ್ ಇದೆ, ಆದರೂ ಇಷ್ಟು ಚೆನ್ನಾಗಿ ಮಾಡಿದ್ದಾನೆ. ಮತ್ತು ನಾವಿಲ್ಲಿ ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಮಕ್ಕಳು ಡ್ರಾಯಿಂಗ್ನೆಲ್ಲ ಕಲೆಕ್ಟ್ ಮಾಡಿ ಅವ್ರಿಗೆ ಯಾರು ಚೆನ್ನಾಗಿ ಮಾಡಿದ್ದಾರೆ ಅವ್ರಿಗೆ ಫಸ್ಟು ಸೆಕೆಂಡ್ ಪ್ರೈಸ್ ಕೊಡಬೇಕಾಗಿತ್ತು. ಹಾಗಾಗಿ ಮಾರ್ಕ್ಸ್ ಹಾಕ್ತಾಯಿದ್ವಿ. ಮತ್ತು ಇಲ್ಲಿ ಕ್ವಿಝ್ ನಡೀತಿದೆ, ಸ್ಪೋರ್ಟ್ಸ್ ಎಲ್ಲ ನಡೀತಿದೆ. ಸ್ಪೋರ್ಟ್ಸ್ಗೆ ಮಕ್ಕಳು ಮತ್ತು ಪೇರೆಂಟ್ಸ್ ಇಬ್ರಿಗೂ ಸ್ಪೋರ್ಟ್ಸ್ ಇದ್ರಿಂದ ಇಬ್ಬರು ತಯಾರಿ ನಡೆಸ್ಕೊತಾ ಇದ್ರು. ಇಲ್ಲಿ ರನ್ನಿಂಗ್ ರೇಸ್ ಬಿಟ್ಟಿದ್ದಾರೆ. ನಮ್ಮ ಮಕ್ಕಳು ತುಂಬ ಚೆನ್ನಾಗಿ ಓಡ್ತಾ ಇದ್ದಾರೆ. ಮತ್ತು ಅವ್ರಿಗೆ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದನೇ ಹಾಲು, ಬಿಸ್ಕೆಟ್ಟು, ತಿಂಡಿ ವ್ಯವಸ್ಥೆ ಮಾಡಿದರು. ಇಲ್ಲಿ ನೋಡಿ, ಮಕ್ಳಿಗೆಲ್ಲ ಹಂಗಾಗಿ ಹಾಲು ಕೊಡ್ತಿದ್ದಾರೆ. ಇವನು ಹಾಲು ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾನೆ. ಲಾಸ್ಟಲ್ಲಿ ವಂದನಾರ್ಪಣಾ ಕಾರ್ಯಕ್ರಮ, ಅದನ್ನು ರಾಜಮ್ಮ ಮೇಡಮ್ ಮಾಡ್ತಿದ್ದಾರೆ. ಕೊನೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ಗೆದ್ದಂಥ ಮಕ್ಕಳಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಈ ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ಪ್ರೈಸ್ ಇಸ್ಕೊಂಡು ಕೊನೆಯಲ್ಲಿ ಸಮೋಸ ತಿನ್ಕೊಂಡು ಮನೆಗೆ ಹೋದರು.
ಸಮನ್ವಯ ಶಿಕ್ಷಣದ ಉದ್ದೇಶವು ಶಿಕ್ಷಣವನ್ನು ಎಲ್ಲರಿಗೂ ಹಕ್ಕಾಗಿ ಬೆಂಬಲಿಸುವುದು. ಹಿಂದುಳಿದ ಗುಂಪುಗಳು, ಹುಡುಗಿಯರು ಮತ್ತು ಮಹಿಳೆಯರ, ವಿಕಲಾಂಗ ಮಕ್ಕಳ ಮತ್ತು ಶಾಲೆಯಿಂದ ಹೊರಗಿರುವ ಮಕ್ಕಳಿಗೆ ಭಾಗವಹಿಸುವಿಕೆ ಮತ್ತು ಕಲಿಕೆಗೆ ಅಡೆತಡೆಗಳನ್ನು ತೆಗೆದುಹಾಕಲು ವಿಶೇಷ ಒತ್ತು ನೀಡುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿತ್ತು. ದೈಹಿಕ ಶಕ್ತಿ ಸಾಮರ್ಥ್ಯಗಳಿಗಿಂತ ಇಚ್ಛಾಶಕ್ತಿಯೇ ದೊಡ್ಡದು. ದೈಹಿಕ ನ್ಯೂನತೆ ಮೆಟ್ಟಿ ನಿಲ್ಲುವ ಅಗಾಧ ಸಾಮರ್ಥ್ಯವಿರುವ ವಿಶೇಷ ಚೇತನರಿಗೆ ಅನುಕಂಪಕ್ಕಿಂತ ನ್ಯಾಯಯುತ ಅವಕಾಶ ಕಲ್ಪಿಸೋಣ ಅಂತ ಹೇಳ್ತಾ ಬಾಯ್ ಬಾಯ್.